ನಮಸ್ಕಾರ ಮಕ್ಕಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ತಲೆಕಟ್ಟು ಪದಗಳನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ತಲೆಕಟ್ಟು ಅಂದರೆ ನಾವು ಆ ಅಕ್ಷರಕ್ಕೆ ಸ್ವರ ಚಿಹ್ನೆ ತಲೆಕಟ್ಟನ್ನು ಬರಿತೀವಿ. ಇದನ್ನು ನಾವು ತಲೆಕಟ್ಟು ಅಂತ ಹೇಳ್ತೀವಿ. ಇದು ಸ್ವರಾಕ್ಷರ ಆ. ಆನ ಸ್ವರ ಚಿಹ್ನೆ ಅಥವಾ ಸ್ವರ ಸಂಕೇತ ಅಂದರೆ ತಲೆಕಟ್ಟು. ಅದನ್ನೇ ತಲೆಕಟ್ಟು ಅಂತ ನಾವು ಕರೆಯುವಂತಹದ್ದು. ಕ ಅಕ್ಷರಕ್ಕೆ ಅ ಸ್ವರ ಸೇರಿದಾಗ ಕ ಗುಣಿತಾಕ್ಷರ ಆಗುತ್ತೆ. ಇನ್ನು ತಲೆಕಟ್ಟಿನ ಪದಗಳನ್ನು ನೋಡೋದಾದ್ರೆ ಸ ರ ಸರ, ರ ಸ ರಸ, ಈ ಎರಡರಲ್ಲೂ ಕೂಡ ನಾನು ತಲೆಕಟ್ಟನ್ನು ತೋರಿಸಿದ್ದೀನಿ. ತಲೆಕಟ್ಟು ಅಂದರೆ ಆ ಸ್ವರ ಚಿಹ್ನೆ. ನಂತರ ದ ಸ ರ ದಸರ, ಗ ರ ಗ ಸ ಗರಗಸ, ಅ ರ ಸ ಅರಸ, ಅ ರ ಅರ, ದ ರ ದರ, ಸ ದ ರ ಸದರ, ಮ ರ ಮರ, ನ ಗ ರ ನಗರ. ಎಲ್ಲದರಲ್ಲೂ ಕೂಡ ನಾವು ತಲೆಕಟ್ಟನ್ನು ನೋಡ್ತಾ ಇದ್ದೀವಿ. ಬ ನ ಬನ, ಉ ರ ಗ ಉರಗ, ಜ ನ ಜನ, ಮ ಗ ಮಗ, ಉ ದ ರ ಉದರ, ಜ ಗ ಜಗ, ಗಾಗೆ ತಲೆಕಟ್ಟು. ಸ ಮ ಸಮ, ಸಾಗೆ ತಲೆಕಟ್ಟು, ಮಾಗೆ ತಲೆಕಟ್ಟು. ರ ಜ ರಜ, ಸ ಜ ಸಜ, ದ ನ ದನ, ಧ ನ ಧನ, ನ ಮ ನ ನಮನ, ಮ ದ ಗ ಜ ಮದಗಜ, ನ ರ ನರ, ನ ಗ ನಗ. ನೋಡ್ತಾ ಇದ್ದೀವಿ, ನಾಗೆ ಮತ್ತೆ ಗಾಗೆ ತಲೆಕಟ್ಟು. ಪ ದ ಪದ, ಗ ಜ ಗಜ, ವ ಚ ನ ವಚನ, ಪ ವ ನ ಪವನ, ಜ ಪ ಜಪ, ನ ಯ ನ ನಯನ, ಚ ಮ ಚ ಚಮಚ.
ಇದು ತಲೆಕಟ್ಟು ಪದಗಳು. ಹಾಗೆ ಸ್ವರಚಿಹ್ನೆ ತಲೆಕಟ್ಟು, ಕಾಗೆ ಆ ಸ್ವರಚಿಹ್ನೆ ಸೇರಿದಾಗ ಗುಣಿತಾಕ್ಷರ. ಆ ಸ್ವರಾಕ್ಷರದ ಸ್ವರಚಿಹ್ನೆ ತಲೆಕಟ್ಟಿನ ಇಲಿ. ಇದನ್ನು ತಲೆಕಟ್ಟಿನ ಇಲಿ ಅಂತ ಹೇಳ್ತಾರೆ. ಈ ತಲೆಕಟ್ಟಿನ ಇಲಿ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಳ್ತಾ ಇದ್ದೀನಿ. ಗುಣಿತಾಕ್ಷರ ಕ ಗೆ ಆ ಸ್ವರ ಸೇರಿದಾಗ ತಲೆಕಟ್ಟಿನ ಇಲಿ ಗುಣಿತಾಕ್ಷರ ಆಗುತ್ತೆ. ಈ ತಲೆಕಟ್ಟಿನ ಇಲಿ ಗುಣಿತಾಕ್ಷರ ಪದಗಳನ್ನು ನೋಡೋಣ. ಮೊದಲಿಗೆ ನೋಡಿ, ಕಾಲು, ಕಾಲು. ಇದು ತಲೆಕಟ್ಟಿನ ಇಲಿ, ತಲೆಕಟ್ಟಿನ ಇಲಿ. ಬಾ ಇ ಬಾಯಿ. ನೆಕ್ಸ್ಟು ಹಾಲು, ಹಾಲು. ತಲೆಕಟ್ಟಿನ ಇಲಿ ಕಾ, ಕ ತಲೆಕಟ್ಟಿನ ಇಲಿ ಕಾ. ಕಾಫಿ, ಕಾಫಿ. ಶ ತಲೆಕಟ್ಟಿನ ಇಲಿ ಲೆ, ಶಾಲೆ. ಶಾಗೆ ತಲೆಕಟ್ಟಿನ ಇಲಿ ಶಾಲೆ. ಮಾ ಲೆ ಮಾಲೆ, ಮಾಗೆ ತಲೆಕಟ್ಟಿನ ಇಲಿ. ವಾ ಕ್ಯ ವಾಕ್ಯ, ವಾ ತಲೆಕಟ್ಟಿನ ಇಲಿ. ಹಾ ವು ಹಾವು, ಹಾಗೆ ತಲೆಕಟ್ಟಿನ ಇಲಿ. ಮಾವು ಮಾವು, ಮಾಗೆ ತಲೆಕಟ್ಟಿನ ಇಲಿ. ಕಾಡು ಕಾಡು, ಕಾಗೆ ತಲೆಕಟ್ಟಿನ ಇಲಿ. ಗಾಳಿ ಗಾಳಿ. ಚಾಪೆ ಚಾಪೆ. ನಾಯಿ ನಾಯಿ. ನಾಳೆ ನಾಳೆ. ನಾಡು ನಾಡು. ನಾರು ನಾರು. ಇವೆಲ್ಲವೂ ಕೂಡ ತಲೆಕಟ್ಟಿನ ಇಲಿ ಪದಗಳು. ಮುಂದುವರಿತಾ ಬ ಲ ಬಾಲ. ದ ರ ದಾರ. ರ ಗ ರಾಗ. ಪ ರು ಪಾರು. ಗ ತ್ರ ಗಾತ್ರ. ಯ ಗ ಯಾಗ. ನ ನು ನಾನು. ನಾ ಲಕ್ಕು ನಾಲ್ಕು. ರಾ ಧ ರಾಧಾ. ರಾಜು ರಾಜು. ವಾಗ್ಮಿ ವಾಗ್ಮಿ.
ಜಾಸ್ತಿ ಜಾಸ್ತಿ, ಪಾಠ ಪಾಠ, ರಾಜ ರಾಜ, ಖಾಲಿ ಖಾಲಿ, ಹಾಡು ಹಾಡು, ಭಾಗ ಭಾಗ, ಕಾರು ಕಾರು, ತಾನು ತಾನು, ಭಾಷೆ ಭಾಷೆ, ಭಾಗ ಭಾಗ, ಘನ ಘನ, ಭಾರತ ಭಾರತ, ಸ್ವಾಮಿ ಸ್ವಾಮಿ, ಭಾರ ಭಾರ, ರಾಜ ರಾಜ್ಯ, ತ ತ ತಾತ, ಹ ದಿ ಹಾದಿ, ಲಾಲಿ ಲಾಲಿ, ಘ ಗಾಡಿ ಗಾಡಿ, ಕಾಗೆ ಕಾಗೆ, ಬಾನು ಭಾ ಬಾನು. ನೋಡ್ತಿದ್ವಿ, ಎಲ್ಲವೂ ಕೂಡ ಸ್ಟಾರ್ಟಿಂಗ್ ಏನಿದೆ ಆ ಎಲ್ಲ ಅಕ್ಷರಗಳು ಕೂಡ ತಲೆಕಟ್ಟಿನ ಇಲಿ ಅಕ್ಷರಗಳು. ಮತ್ತೊಮ್ಮೆ ನೋಡಿ, ಎಲ್ಲ ತಲೆಕಟ್ಟಿನ ಇಲಿ ಪದಗಳು. ಇದು ಆ ಸ್ವರ, ಇದು ಸ್ವರ ಚಿಹ್ ಸ್ವರ ಚಿಹ್ನೆ ಅಥವಾ ಸ್ವರ ಸಂಕೇತ ತಲೆಕಟ್ಟಿನ ಇಲಿ. ಕ ವ್ಯಂಜನಾಕ್ಷರಕ್ಕೆ ಆ ಸ್ವರಾಕ್ಷರ ಸೇರಿ ಕಾಗು ಕಾಗುಣಿತ ಕಾ ಆಗುತ್ತೆ. ಇವೆಲ್ಲ ಕೂಡ ತಲೆಕಟ್ಟಿನ ಇಲಿ ಪದಗಳು.